ಪ್ರಯತ್ನಗಳಿಗಿಂತ ಪ್ರಾರ್ಥನೆ ದೊಡ್ಡದು, ಪ್ರಾರ್ಥನೆ ಫಲಿಸಬಹುದು ಅನ್ನುವಂತಹ ಮಾತನ್ನು ಹೇಳಿದ್ದಂತಹ DK Shivakumar ಉಪಮುಖ್ಯಮಂತ್ರಿ, ಕೆಪಿಸಿಸಿ ಅಧ್ಯಕ್ಷರು, ಬಹುದೊಡ್ಡ ಪ್ಲಾನ್ ಅನ್ನ ಮಾಡಿಕೊಂಡೆ ಮುಖ್ಯಮಂತ್ರಿ Siddaramaiah ಅವರಿಗೂ ಮುಂಚೆ ದೆಹಲಿಗೆ ಹೋಗ್ತಿದ್ದಾರಾ? ಸಾಕ್ಷಿ ಏನು? ಕಳೆದ ಹದಿನೈದು ದಿನಗಳಲ್ಲಿ DK Shivakumar ಅವರ ನಡೆ ಮತ್ತು ನುಡಿ ಬದಲಾಗಿದೆ. ಅದರಲ್ಲೂ ಮುಖ್ಯವಾಗಿ ಕೆಂಪೇಗೌಡರ ಜಯಂತಿಯ ಬಳಿಕ DK Shivakumar ಅವರು ತಮ್ಮ ಕನಸೇನಿದೆ ಅದಕ್ಕೆ ವೇಗವನ್ನು ಕೊಟ್ಟಂತೆ ಕಾಣ್ತಾ ಇದೆ. ಆದರೆ ಜುಲೈ ಐದನೇ ತಾರೀಕು ಮಹತ್ವದ ವ್ಯಕ್ತಿಯೊಬ್ಬರನ್ನ DK Shivakumar ಅವರು ಭೇಟಿಯಾಗಿ ಬಂದ್ರು. ಗುಪ್ತ ಸಭೆ ಆಯಿತು. ಆ ಸಭೆಯ ಬಳಿಕ DK Shivakumar ಅವರು ಮಹತ್ವದ ನಿರ್ಧಾರಕ್ಕೆ ಬಂದು ನಿಂತಿದ್ದಾರೆ. ನನ್ನ ಬಳಿ ಯಾವ ಆಯ್ಕೆಯೂ ಇಲ್ಲ ಅಂತ ಹೇಳಿದ್ದಂತಹ DK Shivakumar ಅವರು ಪಕ್ಕಾ ಪ್ಲಾನ್ ಮಾಡಿಕೊಂಡು ಮುಖ್ಯಮಂತ್ರಿ Siddaramaiah ಅವ್ರಿಗೂ ಮುಂಚೆ ದೆಹಲಿಗೆ ಹೋಗ್ತಿದ್ದಾರೆ. ಹೈಕಮಾಂಡ್ ಮುಂದೆ ಮಹತ್ವದ ಚರ್ಚೆ ನಡೆಸೋರಿದ್ದಾರೆ. ಏನದು? ಅದಕ್ಕೂ ಮುಂಚೆ ನಿಮ್ಗೆ ಐದು ಭೇಟಿಗಳ ಬಗ್ಗೆ ಹೇಳಬೇಕು. ಅದು DK Shivakumar ಅವರ ಭೇಟಿ. ಜುಲೈ ಒಂದು ಎಐಸಿಸಿಯ ಸಾರಥಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಬರ್ತಾರೆ. ಅವತ್ತಿಗೆ ಇನ್ನು ಮುಖ್ಯಮಂತ್ರಿ Siddaramaiah ಅವರು ಪೂರ್ಣಾವಧಿಗೆ ನಾನೇ ಮುಖ್ಯಮಂತ್ರಿ ಅನ್ನುವಂತಹ ಮಾತನ್ನ ಹೇಳಿರ್ಲಿಲ್ಲ. ಆದ್ರೆ ಮುಖ್ಯಮಂತ್ರಿ ಬದಲಾಗಬೇಕು, DK Shivakumar ಅವರಿಗೆ ಒಂದು ಅವಕಾಶ ಕೊಡಬೇಕು ಅಂತ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರು ಹೇಳಿ ಆಗಿತ್ತು. ಡಿಕೆ ಬಣ ಜೋರಾಗಿ ಚರ್ಚೆಯನ್ನ ಆರಂಭಿಸಿ ಆಗಿತ್ತು. ಅದಾದ ಬಳಿಕ ಜುಲೈ ಮೂರನೇ ತಾರೀಕು ಅಷ್ಟೊತ್ತಿಗಾಗ್ಲೇ Siddaramaiah ಅವರು ದೆಹಲಿಗೆ ಹೋಗಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಚರ್ಚೆಯನ್ನ ಮಾಡಿ ಬಂದಿದ್ರು. ಜುಲೈ ಮೂರನೇ ತಾರೀಕು Siddaramaiah ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಲಿಂಗಾಯತ ಸಮಾಜದ ನಾಯಕ ಸಚಿವ ಎಂ ಬಿ ಪಾಟೀಲ್ರ ಜೊತೆಯಲ್ಲಿ ಮಹತ್ವದ ಚರ್ಚೆ ನಡೆಸಿದ್ರು DK Shivakumar ಅವರು, ಒನ್ ಟು ಒನ್. ಅದು ಕೂಡ ಗುಪ್ತ ಸಭೆ. ಜುಲೈ ಒಂದರ ಖರ್ಗೆ ಅವರ ಜೊತೆಗಿನ ಮತ್ತು ಜುಲೈ ಮೂರರ ಡಿ ಕೆ ಎಂ ಬಿ ಪಾಟೀಲ್ರ ಜೊತೆಗಿನ ಗುಪ್ತ ಸಭೆಗಳು. ಅದೇ ದಿನ ಮತ್ತೂ ಒಂದು ಚರ್ಚೆ ಆಗುತ್ತೆ. ಅದು Siddaramaiah ಅವರ ಸರ್ಕಾರ ಬಂದಾಗಿಂದ Siddaramaiah ಅವರನ್ನ ಕೆಣಕಿದ, ಗಟ್ಟಿಯಾಗಿ ಟೀಕಿಸಿದ ಮತ್ತೊಬ್ಬ ನಾಯಕ, ಹಿಂದುಳಿದ ಸಮಾಜದ ನಾಯಕ ಬಿ ಕೆ ಹರಿಪ್ರಸಾದ್ ಅವರು. ಜುಲೈ ಮೂರನೇ ತಾರೀಕು ಬಿ ಕೆ ಹರಿಪ್ರಸಾದ್ ಅವರ ಜೊತೆಯಲ್ಲೂ ಕೂಡ ಮಹತ್ವದ ಒಂದು ಸುತ್ತಿನ ಗುಪ್ತ ಸಭೆಯನ್ನ DK Shivakumar ಅವರು ಮಾಡಿದ್ರು. ಅದಾದ ಮೇಲೆ ಅಧಿಕೃತವಾಗಿ ಮತ್ತೊಂದು ಸಭೆ ಅಂತ ಮಾಡಿದ್ದು ಜುಲೈ ಏಳನೇ ತಾರೀಕು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜೊತೆಯಲ್ಲಿ. ಅವರು ಒನ್ ಟು ಒನ್ ಅವ್ರ ಜೊತೆಲೂ ಕೂಡ ಸಭೆ ಆಗುತ್ತೆ. ಏನ್ ಚರ್ಚೆ ಆಗಿದೆ ಅದು ಬಹುಮುಖ್ಯ ಸಂಗತಿ, ನಾನು ಅದನ್ನು ಹೇಳ್ತೀನಿ. ಈ ಎಲ್ಲದರ ಮಧ್ಯೆ ಒಂದನೇ ತಾರೀಕು, ಮೂರನೇ ತಾರೀಕು, ಏಳನೇ ತಾರೀಕು ಮಧ್ಯೆ ಐದನೇ ತಾರೀಕು ಕಾಂಗ್ರೆಸ್ನ ಲಿಂಗಾಯತ ಸಮಾಜದ ಅತಿದೊಡ್ಡ ನಾಯಕ, ರಾಜ್ಯ ರಾಜಕಾರಣದ ಮಟ್ಟಿಗೆ ಲಿಂಗಾಯತ ಸಮಾಜದ ಅತ್ಯಂತ ಹಿರಿಯ ನಾಯಕರೊಬ್ಬರನ್ನ DK Shivakumar ಅವರು ಭೇಟಿಯಾಗಿ ಬಂದ್ರು. ಅಲ್ಲಿ ಮಹತ್ವದ ಚರ್ಚೆ ಆಯಿತು. ಆ ಚರ್ಚೆಯ ಬಳಿಕವೇ ರಂಭಾಪುರಿ ಶ್ರೀಗಳು ಒಪ್ಪಂದದ ಪ್ರಕಾರ ಯಾಕೆ ನೀವು ಸಿಎಂ ಸ್ಥಾನವನ್ನ DK Shivakumar ಅವರಿಗೆ ಬಿಟ್ಟು ಕೊಡಬಾರದು Siddaramaiah ನವರೇ ಅಂತ ನೇರ ನೇರ ಪ್ರಶ್ನೆ ಮಾಡಿದ್ದು. ಅಲ್ಲಿಗೆ ನೋಡಿ, ಎಲ್ಲರೂ ಕೂಡ ಸ್ಪಷ್ಟವಾಗಿ ಖರ್ಗೆ, ಎಂ ಬಿ ಪಾಟೀಲ್ರು, ಬಿ ಕೆ ಹರಿಪ್ರಸಾದ್ ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮುನಿಯಪ್ಪ ಅವರು, ಎಷ್ಟೋ ಜನರ ಜೊತೆಯಲ್ಲಿ ಒಂದು ಸುತ್ತಿನ ಮಾತುಕತೆ ಆಗಿದೆ. ಯಾಕೆ? ಎಲ್ಲರೂ ಕೂಡ ಮೂಲ ಕಾಂಗ್ರೆಸ್ಸಿಗರು, ಎಲ್ಲರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಹೇಳಿದ ಮಾತನ್ನ ಚಾಚು ತಪ್ಪದೆ ಪಾಲಿಸುವಂತವರು. ಒಂದು ಹಂತಕ್ಕೆ ಎಲ್ಲರೂ ಕೂಡ Siddaramaiah ಅವರಿಂದ ಒಂದು ವಿರೋಧವನ್ನ ಕಟ್ಟಿಕೊಂಡಿರುವಂತವರು. ಅವರನ್ನ ನೇರವಾಗಿ ವಿರೋಧಿಸ್ತಿದ್ರು ಕೂಡ ಎಂ ಬಿ ಪಾಟೀಲ್ರನ್ನ ಬಿಟ್ಟು ಇನ್ನುಳಿದ ನಾಯಕರು ಪರೋಕ್ಷವಾಗಿ ವಿರೋಧಿಸ್ತಾರೆ. DK Shivakumar ಅವರ ಲೆಕ್ಕಾಚಾರ ಏನಿರಬಹುದು? ಒಂದು, ಅಸಹಕಾರ ಚಳುವಳಿ ಅನ್ನುವಂಥದ್ದೇನಿತ್ತು ಮಹಾತ್ಮ ಗಾಂಧಿಯವರು ಕೊಟ್ಟಂಥದ್ದು, ಅಂಥದ್ದೊಂದು ಇನ್ಮೇಲೆ ಕಾಂಗ್ರೆಸ್ನೊಳಗೆ ಕೆಪಿಸಿಸಿ ಒಳಗೆ ಪಾಲಿಸೋದು. ಒಂದು ವೇಳೆ ಹೈಕಮಾಂಡ್, ಈಗ ಸುರ್ಜೇವಾಲಾ ಅವರು ಬಂದು ಮತ್ತೊಂದು ಸುತ್ತಿನ ಚರ್ಚೆ ಶುರುವಿಟ್ಕೊಂಡಿದ್ದಾರೆ, ಶಾಸಕರ ಅಭಿಪ್ರಾಯ ಪಡಿತಿದ್ದಾರೆ, ಸಚಿವರ ಅಭಿಪ್ರಾಯ ಪಡಿತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮತ್ತೊಂದ್ಸಲ ಪ್ರಶ್ನೆ ಕೇಳಬಹುದು, Siddaramaiah ಅವರು ಮುಂದುವರಿಬೇಕಾ ಬೇಡ್ವಾ ಅಂತ. ಅಂತಹ ಸಂದರ್ಭದಲ್ಲಿ ಈ ಐದೂ ಜನ ನಾಯಕರೇನಿದ್ದಾರೆ, Kharge, M B Patil, B K Hariprasad, doctor G Param, ಇವರೆಲ್ಲರೂ ಕೂಡ ಉತ್ತರನೂ ಕೊಡಲ್ಲ, ಏನೂ ಇಲ್ಲ, ಸೈಲೆಂಟ್ ಆಗೋದು. ಮುಖ್ಯಮಂತ್ರಿಯಾಗಿ Siddaramaiah ಅವರು ಮುಂದುವರಿಬೇಕಾ ಬೇಡವಾ, ಯಾವುದೇ ಉತ್ತರ ಇಲ್ಲ, ಸೈಲೆಂಟ್ ಆಗಿರೋದು. ಈ ಮೂಲಕ ನಮ್ಗೆ ಬೇಕು ಬೇಡ ಅಂತ ಎರಡನ್ನೂ ಹೇಳದೆ ಸೈಲೆಂಟ್ ಆಗಿರೋ ಮೂಲಕ ನ್ಯೂಟ್ರಲ್, ಯಾವುದನ್ನು ನಾವು ಹೇಳಲ್ಲ, ಏನಾದ್ರೂ ಮಾಡ್ಕೊಳ್ಳಿ. ಅದರ ಅರ್ಥ ಪರೋಕ್ಷವಾಗಿ Siddaramaiah ಅವರನ್ನ ಬದಲಿಸಿ ಅನ್ನುವಂತಹ ಸಂದೇಶವೇ ಆಗುತ್ತೆ. ಆದ್ರೆ ತುಟಿ ಬಿಚ್ಚಿ ಮಾತಾಡೋದಿಲ್ಲ. ಇಂಥದ್ದೊಂದು ಸ್ಥಿತಿಗೆ ಈ ನಾಯಕರನ್ನ ತಂದು ಕೂರಿಸುವಂಥದ್ದು DK Shivakumar ಅವರ ಪ್ಲಾನ್ ಅನ್ನುವಂಥದ್ದು ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಿರುವಂತಹ ಸಂಗತಿ. ಅಲ್ಲಿಗೆ ಅವ್ರು ಬಾಯ್ಬಿಟ್ಟು Siddaramaiah ಅವರು ಬೇಡ ಅಂತ ಹೇಳು ಹೇಳುವಂತಹ ವಾತಾವರಣವೂ ಇರೋದಿಲ್ಲ, ಗೋಜು ಇರೋದಿಲ್ಲ, ಸೈಲೆಂಟ್ ಆಗೋದು. ಹೈಕಮಾಂಡ್ ಕೇಳಿದಾಗ Siddaramaiah ಅವರನ್ನ ಮುಂದುವರಿಸಬೇಕಾ ಬೇಡವಾ ಅಂದಾಗ ಸೈಲೆಂಟ್ ಆಗೋದು. ಈ ಹೀಗೆ ಸೈಲೆಂಟ್ ಆದ್ರೆ DK Shivakumar ಅವರು ಏನ್ ಅನ್ಕೊಂಡಿದ್ದಾರೆ, ಆ ಪ್ಲಾನ್ ವರ್ಕೌಟ್ ಆಗುತ್ತೆ. ಏನು, ಅವರನ್ನ ಸಿಎಂ ಸ್ಥಾನದಿಂದ ಇಳಿಸುವಂತಹ ಒತ್ತಡ ಪಕ್ಷದ ಒಳಗೆ, ಪಕ್ಷದ ಆಚೆಗೆ ಅಂತ ಬಂದ ಹೈಕಮಾಂಡ್ ಪೂರ್ಣಾವಧಿಗೆ Siddaramaiah ಅವರನ್ನ ಇಳಿಸೋದಕ್ಕೆ ಸಾಧ್ಯವೇ ಇಲ್ಲ. ಪಕ್ಷದೊಳಗೆ ಶಾಸಕರ ಬೆಂಬಲ ಇಲ್ಲದೆ ಏನೂ ನಡೆಯೋದಿಲ್ಲ. ಎಂತಹ ಹೈಕಮಾಂಡ್, ಯಾವ ಹೈಕಮಾಂಡ್ ಆದರೂ ಕೂಡ ಶಾಸಕರ ಒಟ್ಟು ಬೆಂಬಲ, ಒಲವು ಎಲ್ಲವನ್ನೂ ಕೂಡ ಪರಿಗಣಿಸಿನೇ ಒಬ್ಬ ಶಾಸಕಾಂಗ ಪಕ್ಷದ ನಾಯಕನನ್ನೋ ಮುಖ್ಯಮಂತ್ರಿಯನ್ನೋ ಮತ್ತೊಂದೋ ಮಗದೊಂದೋ ಆಯ್ಕೆ ಮಾಡುವಂಥದ್ದು. ಇಲ್ಲಪ್ಪ, ಜನರು ಹೇಳ್ತಿರೋದು ಬೇರೆ, ಶಾಸಕರು ಹೇಳ್ತಿರೋದು ಬೇರೆ ಅಂದಾಗ್ಲೂ ಕೂಡ ಶಾಸಕರ ಮಾತನ್ನೇ ಕೇಳುತ್ತೆ ಹೈಕಮಾಂಡ್. ಯಾವ ಶಾಸಕನನ್ನ ಗೆಲ್ಲಿಸಿದ ಜನ ಇಲ್ಲ ನನ್ಗೆ Siddaramaiah ಮುಖ್ಯ ಕೇಳಲ್ಲ, ಶಾಸಕ ಹೇಳಿದ್ದನ್ನ ಹೈಕಮಾಂಡ್ ಕೇಳುತ್ತೆ. ಆ ಲೆಕ್ಕಾಚಾರಕ್ಕೆ ಬಂದಾಗ ಎಲ್ಲೋ ಒಂದು ಕಡೆ ಬಹುದೊಡ್ಡ ಒತ್ತಡ, ದುಸ್ಸಾಹಸದ ಮಧ್ಯೆ Siddaramaiah ಅವರನ್ನ ಇಳಿಸ್ಬೇಕಾಗತ್ತೆ. ಆಗ ಆ ಜಾಗಕ್ಕೆ DK Shivakumar ಅವರು ಬಂದು ಕೂರುವಂತಹ ಸಾಧ್ಯತೆಗಳಿರುತ್ತೆ. ಇದೆಲ್ಲವೂ ಕೂಡ. ಆದರೆ ಈ ಐದು ಸಚಿವರು, ಇದರಲ್ಲಿ ಮೂ ಇಬ್ಬರು ಸಚಿವರು ಎಂ ಬಿ ಪಾಟೀಲ್ರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಇನ್ನುಳಿದಂತೆ ಎಲ್ಲ ನಾಯಕರು ಎಲ್ಲರೂ ಕೂಡ ಗಟ್ಟಿಯಾಗಿ DK Shivakumar ಅವರ ಬೆನ್ನಿಗೆ ನಿಂತ್ರೆ, ನಿಂತು DK Shivakumar ಅವರು ಹೇಳಿದಂತಹ ರೀತಿಯಲ್ಲಿ ವರ್ತಿಸಿದ್ರೆ ಏನ್ ಬೇಕಾದ್ರೂ ಆಗಬಹುದು. ಹಾಗಿದ್ರೆ DK Shivakumar ಅವರ ಈ ಮಹತ್ವದ ಐವರು ನಾಯಕರೊಂದಿಗಿನ ಭೇಟಿ ಬಹುದೊಡ್ಡ ಬದಲಾವಣೆಗೆ ವೇದಿಕೆ ಆಗತ್ತಾ? ಈ ಐದು ನಾಯಕರು Siddaramaiah ಅವರ ವಿರುದ್ಧವಾಗಿ ನಿಲ್ತಾರಾ? ಕಮೆಂಟ್ ಮಾಡಿ.